ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕರ್ನಾಟಕ SSC GD ಎಕ್ಸಾಮ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಬಂದಿರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದೇ ರೀತಿ ಕೊನೆಯ ಹಂತದಲ್ಲಿ ಓದಬೇಕಾದ ಬುಕ್ ಯಾವುದು ಅಂತ ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ಈಗ ಆಲ್ರೆಡಿ SSC GDಗೆ ಸಂಬಂಧಿಸಿದಂತೆ ಎಲ್ಲರಿಗೂ ಕೂಡ ಒಂದು ಮೆಸೇಜ್ ಬಂದೇ ಇರ್ತದೆ. ಅದೇ ರೀತಿ ನಿಮ್ಮದು exam date ಯಾವಾಗಿದೆ ಅಂತ ಕೂಡ ಅದರಲ್ಲಿ ಕೂಡ ಮೆನ್ಷನ್ ಮಾಡಿದರು. ಅದೇ ರೀತಿ ಈಗ SSC GDಗೆ ಸಂಬಂಧಿಸಿದಂತೆ ಪ್ರತಿ ಸಾರಿ ಅಂದ್ರೆ ಲಾಸ್ಟ್ ಇಯರ್ ಸಾರಿ ನೋಡಿದ ಸಾರಿ ನೋಡಿದ್ರಾದ್ರೆ ನಾವು ಲಾಸ್ಟ್ ಇಯರ್ ಏನು ಮಾಡ್ತಿದ್ರಪ್ಪ ಅಂದ್ರೆ ಎಕ್ಸಾಮ್ 4 ದಿನ ಇದ್ದಾಗ ಮಾತ್ರ ನಿಮ್ದು ಹಾಲ್ ಟಿಕೆಟನ್ನು ಬಿಡ್ತಿದ್ರು, ಯಾವ ಊರಾಗ ಎಲ್ಲಿದೆ ಅಂತೇಳಿ ನೋಡ್ಕೊಕ್ ಬಿಡ್ತಿದ್ರು. ಆದರೆ ಈ ಸಾರಿ 10 ದಿನಗಳ ಮೊದಲೇ ನಿಮ್ದನ್ನು ಡೇಟ್ ಯಾವಾಗ ಡೇಟ್ ಅಂತ ಆಲ್ರೆಡಿ ಅನೌನ್ಸ್ ಮಾಡಿರ್ತಾರೆ. ಅದೇ ರೀತಿ ಪ್ಲೇಸ್ ಯಾವುದು, ಕಾಲೇಜ್ ಯಾವುದು ಅಂತ ಬಂದಂತ ಚೆಕ್ ಮಾಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಅದು ಬಂದು ಈಗ ಫೆಬ್ರವರಿ 26ರಿಂದನೇ ಸ್ಟಾರ್ಟ್ ಆಗಿರ್ತದೆ. ಇನ್ನೂ ಯಾರ್ಯಾರು ನಿಮ್ಮದು exam date, sorry exam time ಮತ್ತು ಹೊಳ್ಳಿ ಎಲ್ಲಿ ಯಾವ ಪ್ಲೇಸಿಗೆ ಬಂದಂತ ನೋಡ್ಕೋಬೋದು. ಯಾಕಂದರೆ ಇಲ್ಲಿ ಶಿಫ್ಟ್ ವೈಸ್ ಇರ್ತದೆ, ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಏನು ಶಿಫ್ಟ್ ಇರ್ತಲ್ಲ, ಯಾವ ಶಿಫ್ಟಿಗೆ ನಿಮಗೆ exam date ಬಂದಿದೆ, ಎಕ್ಸಾಮ್ ಬಂದಿದೆ ಅಂತ ನೋಡಿದ್ರೆ ನೀವು ಸಲೀಸಾಗಿ ನಿಮ್ಮದು ಬೇರೆ ಊರಿಗೆ ಅಂದರೆ ಈಗ ಬಾಗಲಕೋಟೆದವರು ಇದು ಹುಬ್ಳಿಗೆ ಬಂದಿತ್ತಂದ್ರೆ, ಬೆಳಗಾವಿಗೆ ಬಂದಿತ್ತಂದ್ರೆ ಅಥವಾ ಬೆಂಗಳೂರಿಗೆ ಬಂದಿತ್ತಂದ್ರೆ ನಿಮ್ಗೆ ಟ್ರಾವೆಲ್ ಮಾಡೋಕ್ಕೂ ಕೂಡ ಈಸಿ ಆಗ್ತದೆ. ಅದಕ್ಕಾಗಿ ಈಗ 10 ದಿನಗಳ ಮುಂಚೆನೇ ಈಗ ಈ ಡೇಟನ್ನು ಅನೌನ್ಸ್ ಮಾಡಿರ್ತಾರೆ. ಅದೇ ರೀತಿ ಇಲ್ಲಿ ನೋಡ್ಕೊಬೋದು, ಈಗ ನಿಮ್ಮದು ಯಾರ್ದು ಈಗ ನೆಕ್ಸ್ಟ್ ಮಂತ್ದಾಗ ಎಕ್ಸಾಮ್ ಅದಲ್ಲ, ಆ ಎಕ್ಸಾಮ್ದು 10 ದಿನ ಮೊದಲೇ ನೀವು ನೋಡ್ಕೋಬೋದಾಗಿರ್ತದೆ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಕೊನೆಯ ಹಂತದಲ್ಲಿ ಯಾವ ಎಲ್ಲ ಬುಕ್ಸನ್ನು ಓದಬೇಕು, ಏನೇನೆಲ್ಲ ಓದ್ಬೇಕಂತೇಳಿ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ಸ್ನೇಹಿತರೆ, ಮೊದಲಿಗೆ SSC GDಗೆ ಸಂಬಂಧಿಸಿದಂತೆ ಸಿಲಾಬಸ್ಸಲ್ಲಿ ಏನೇನಿದೆ ಅಂತ ನೋಡಿದ್ರೆ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಅಂತೇಳಿ 30 ಪ್ರಶ್ನೆಗಳು ಬರ್ತಾವೆ 40 ಮಾರ್ಕ್ಸಿಗೆ. ಅದೇ ರೀತಿ general knowledge and general awareness ಅಂತ ಏನಿರ್ತದಲ್ಲ 20 ಪ್ರಶ್ನೆ, ಅದು 40 ಮಾರ್ಕ್ಸಿಗೆ ಇರ್ತದೆ. ಅದೇ ರೀತಿ ಮ್ಯಾಥಮೆಟಿಕ್ಸ್ಗೆ ಸಂಬಂಧಿಸಿದಂತೆ 20 ಪ್ರಶ್ನೆಗಳು 40 ಮಾರ್ಕ್ಸು. ಅದೇ ರೀತಿ ಇಂಗ್ಲೀಷ್ ಅಥವಾ ಹಿಂದಿಗೆ ಸಂಬಂಧಿಸಿದಂತೆ ವ್ಯಾಕರಣ ಏನಿರ್ತದಲ್ಲ ಅದೇ ರೀತಿ ಅದಕ್ಕೆ 40 ಪ್ರಶ್ನೆಗಳು 40 ಮಾರ್ಕ್ಸ್ ಕೂಡ ಬರ್ತವೆ. ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಶಾರ್ಟ್ಕಟ್ ನೋಟ್ಸ್ ಏನಾದ್ರೆ, ಹೌದು ಸ್ನೇಹಿತರೆ, ಶಾರ್ಟ್ಕಟ್ ನೋಟ್ಸ್ ಅದ. ಕೇವಲ ನೀವು 15ರಿಂದ 20 ದಿನದಲ್ಲಿ ಕೂಡ ಇದನ್ನೆಲ್ಲ ಕವರ್ ಮಾಡುವಂಥ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಹಾಗಿದ್ರೆ ಯಾವೆಲ್ಲ ನೋಟ್ಸ್ ಅದ ಅಂತ ನೋಡ್ಕೊಂಬರೋದಾದ್ರೆ ಸ್ನೇಹಿತರೆ, ನೀವು ಯಾವುದೇ ಒಂದು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರ, ಇಲ್ಲಿ ಓಲ್ಡ್ ಕ್ವಶನ್ಗಳು ತುಂಬ ಇಂಪಾರ್ಟೆಂಟ್ ಆಗ್ತವೆ. ಅದು SSC GDನ ಆಗಿರಲಿ, ಸಿ ಆಗಿರಲಿ, ಇಲ್ಲಿ ನೀವು RRB exam ಆದರೂ ಓಕೆ, ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಆದರೂ ಓಕೆ, ಅಲ್ಲಿ ನೀವು ಓಲ್ಡ್ ಕ್ವಶನ್ ಪೇಪರ್ನ ಎಷ್ಟು ರಿಫರ್ ಮಾಡ್ತೀರ ನೋಡ್ರಿ ಅಷ್ಟು ಹೆಚ್ಚಿನ ಸ್ಕೋರನ್ನು ಪಡೆದುಕೊಳ್ಳಬೋದಾಗಿರ್ತದೆ. ಸ್ನೇಹಿತರಾಗಿದ್ದರೆ SSC GDಗೆ ಸಂಬಂಧಿಸಿದಂತೆ ಶಾರ್ಟ್ಕಟ್ ನೋಟ್ಸ್ ಅದರಲ್ಲೂ ಒಂದು ಕೇವಲ ಒಂದು 10ರಿಂದ 15 ದಿನದಲ್ಲಿ ಓದಬಹುದಾದ ನೋಟ್ಸ್ಗಳಾಗಿರ್ತವೆ. ಈ ಇಷ್ಟನ್ನು ನೋಟ್ಸ್ಕೊಳ್ಳೋದ್ರಿಂದ ಆರಾಮಾಗಿ 85ರಿಂದ 90ಕ್ಕಿಂತ ಹೆಚ್ಚಿನ ಅಂಕ ಕೂಡ ಪಡೆಯಬಹುದಾಗಿರ್ತದೆ. ಸ್ನೇಹಿತರೆ, ಹಾಗಿದ್ರೆ ಯಾವ್ಯಾವ ನೋಟ್ಸ್ ಅಲ್ಲ, ಜನರಲ್ ಇಂಟೆಲಿಜೆನ್ಸ್ಗೆ ಸಂಬಂಧಿಸಿದಂತೆ ನೋಡಿದ್ರೆ ಇಲ್ಲಿ ಜನರಲ್ ನಾಲೆಜ್ಗೆ ಸಂಬಂಧಿಸಿದಂತೆ ಇವೆಲ್ಲ ಏನು ಕೇಳ್ತಾರಲ್ಲ ಈ ನೋಟ್ಸ್ಗಳದ. ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ಅದ, ಅದೇ ರೀತಿ ಮೆಂಟಲ್ ಎಬಿಲಿಟಿಗೆ ಇದೆ ಅಥವಾ ರೀಸನಿಂಗ್ ಇದೆ. ಅದೇ ರೀತಿ ಇಲ್ಲಿ ಮ್ಯಾಥ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್, ಇಲ್ಲಿ ರೀಸನಿಂಗ್ ಮತ್ತು ಮ್ಯಾಥ್ಸ್ಗೆ ಪ್ರತಿಯೊಂದು ಟಾಪಿಕ್ಗೆ ಒಂದು ಯಾವುದೇ ರೀತಿಯ ಪ್ರಶ್ನೆ ಕೇಳಿದರೂ ಕೂಡ ಒಂದು 5ರಿಂದ 6 ಮೆಥಡ್ದಾಗ ಪ್ರತಿಯೊಂದು ಕೂಡ ಪ್ರಶ್ನೆಯನ್ನು ಸಾಲ್ವ್ ಮಾಡಿದಿರ್ತದೆ. ಅಂದ್ರೆ ಈಗ ರೀಸನಿಂಗಲ್ಲಿ ಒಂದು 5ರಿಂದ 6 ರೀತಿ ಒಂದೇ ಯಾವುದೇ ಒಂದು ಕ್ವಶನ್ ಇತ್ತಂದ್ರೆ ಅದನ್ನು ಐದಾರು ಮೆಥಡಲ್ಲಿ ಕೂಡ ನಾವು ಸಾಲ್ವ್ ಮಾಡುವಂಥ ಮೆಥಡ್ಗಳನ್ನು ಕೂಡ ಇಲ್ಲಿ ತಿಳಿಸಲಾಗಿರ್ತದೆ. ಸ್ನೇಹಿತರೆ, ನಿಮ್ಗೆ ಅದರಲ್ಲಿ ಯಾವ ಮೆಥಡ್ ಈಸಿ ಆಗುತ್ತೆ ನೋಡಿ, ಯಾವ ಮೆಥಡನ್ನು ಪ್ರಾಕ್ಟೀಸ್ ಮಾಡಿ ಅದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಅದೇ ರೀತಿಯಲ್ಲಿ ಪ್ರಚಲಿತ ಘಟನೆಗೆ ಸಂಬಂಧಿಸಿದಂತೆ ನೋಟ್ಸ್ ಕೂಡ ಇರ್ತಾವೆ. ಸ್ನೇಹಿತರೆ, ಇವೆಲ್ಲ ನೋಟ್ಸ್ಗಳು ಕನ್ನಡದಲ್ಲೇ ಇರ್ತಾವೆ. ಎಲ್ಲ ಕನ್ನಡದ ಎಕ್ಸಾಮಲ್ಲಿ ಏನು ಬರೀತಾರೆ ಪ್ರತಿಯೊಬ್ಬರಿಗೂ ಕೂಡ ಯೂಸ್ ಆಗ್ತವೆ. ಸ್ನೇಹಿತರೆ, ಈ ನೋಟ್ಸಿನ ಬೆಲೆ ಬಂದು ಕೇವಲ 100 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನೀಡ್ತಾ ಇದ್ದಾರೆ. ಈ ನೋಟ್ಸ್ ಯಾರಿಗಾದರೂ ಬೇಕಾಗಿತ್ತು ಈ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ ಮುಖಾಂತರ ಅವ್ರನ್ನ ಸಂಪರ್ಕಿಸಿ ನೀವು ನೋಟ್ಸನ್ನು ಪಡಿಬೋದಾಗಿರ್ತದೆ. ಸ್ನೇಹಿತರೆ, ಇವು ಬಂದು SSC GDಗೆ ಲಾಸ್ಟ್ ಮೂಮೆಂಟಲ್ಲಿ ಇಂಪಾರ್ಟೆಂಟ್ ನೋಟ್ಸ್ ಆಗಿರ್ತವೆ. ಇವನಷ್ಟು ಓದಿದ್ರೆ ಸಾಕಾಗ್ತದೆ. ನೀವು ಆರಾಮಾಗಿ 85ರಿಂದ 90, 95ರವರೆಗೂ ಕೂಡ ಸ್ಕೋರ್ ಮಾಡ್ಬೋದು. ಯಾಕಂದರೆ ಇಲ್ಲಿ ಇದಕ್ಕೆಲ್ಲ ಸಂಬಂಧಿಸಿದ ಸಿಲೆಬಸ್ಗೆ ಸಂಬಂಧಿಸಿದ ಎಲ್ಲ ನೋಟ್ಸ್ಗಳನ್ನು ಒಂದು 15ರಿಂದ 20 ದಿನದಲ್ಲಿ ಕೂಡ ನೀವು ಕವರ್ ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.